ನಾವು ಮಾಡೋ ಕೆಲಸದ ಬಗ್ಗೆ ನಮಗೆ ಎಷ್ಟು ಸಿಟ್ಟು ಬೇಸರ ಶುರುವಾಗಿದೆ ಅಂದರೆ, ನಾವು ಮಾಡೋ ಕೆಲಸ ನಮಗೆ ಇಷ್ಟವಾಗದೆ ಹೋದಾಗ ಜಗತ್ತಲ್ಲಿ ದುಡಿಯುವವರ ಪೈಕಿ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಅಷ್ಟು ಜನ ಅವರ ಕೆಲಸನ ಅವರು ಇಷ್ಟ ಪಡ್ತಾನೇ ಇಲ್ಲ. ನಮಗೆ ಟೂ ಅವರ್ಸ್ ಜರ್ನಿ ಮಾಡೋಕ್ಕೆ ನಮಗೆ ಅಯ್ಯೋ ಟ್ರಾಫಿಕ್ಕು ಅನ್ನೋದಾದರೆ, ನಮ್ಮ ಬ್ಯಾಂಗ್ಳೂರ್ ಅನ್ನೋ ಸಿಟಿಯಲ್ಲಿ ಡ್ರೈವಿಂಗ್ ಮಾಡ್ತಾ ಇರೋ ಡ್ರೈವಿಂಗ್ ಕೆಲಸ ಮಾಡ್ತಾ ಇರುವಂತಹ cab drivers, auto drivers, bus ಡ್ರೈವರ್ಗಳನ್ನು ಯೋಚನೆ ಮಾಡಿ. ಹಾಗಿದ್ರೆ ಅವ್ರು ಎಷ್ಟು ಬೇಜಾರು ಮಾಡ್ಕೋಬೇಕಾಗಿದೆ. ನಾವು ಯಾಕೆ ಮತ್ತು ಯಾರಿಗೋಸ್ಕರ ದುಡಿತಾ ಇದ್ದೀವಿ ಅನ್ನೋದೇ ಗೊತ್ತಿಲ್ಲದ ಜಗತ್ತು ನಮಗಿವತ್ತು ಸೃಷ್ಟಿಯಾಗ್ಬಿಟ್ಟಿದೆ. ಯಾಕೆ ದುಡಿತಿದ್ದೀವಿ, ಯಾರಿಗೋಸ್ಕರ ದುಡಿತಿದ್ದೀವಿ ಅಂತ ಗೊತ್ತಿಲ್ಲ. ಅದೇ ಕಾರಣಕ್ಕೆ ಇವತ್ತು ದುಡಿಮೆ ಅನ್ನೋದು ನರಕ ಆಗೋಗಿದೆ. ನಮಸ್ತೆ. ತಂದೆ ತಾಯಿ ದೇವರಲ್ಲ, ಪೂಜಿಸಬೇಡಿ ಪ್ರೀತಿಸಿ. ಸೊ ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಆ್ಯಂಡ್ ಚಾಪ್ಟರ್ನ ಹೆಸರು ಸೈಟು. ಓಕೆ, ಎಲ್ರಿಗೂ ತುಂಬ ಇಷ್ಟ ಒಂದು ಸೈಟ್ ಮಾಡಬೇಕು ಅಂತ. ಸೊ ಸೈಟು ಯಾರ್ಯಾರಿಗೆ ಸೈಟ್ ಮಾಡಬೇಕು ಅಂತ ಇದೆ. ನನಗೊಂದು, ಮಗನಿಗೊಂದು, ಮೊಮ್ಮಗನಿಗೂ ಒಂದು ಅಲ್ವಾ? ಸೊ ಸೈಟು ನನಗೂ ಬೇಕು, ನನ್ನ ಮಗನಿಗೂ ಬೇಕು, ನನ್ನ ಮೊಮ್ಮಗನಿಗೂ ಬೇಕು, ಕರೆಕ್ಟ್ ಅಲ್ಲ? ಹಾಗಿದ್ರೆ ಏನಿದು, ಏನಕ್ಕೆ ಈ ಒಂದು ಚಾಪ್ಟರ್ ಏನು ಹೇಳಕ್ಕೆ ಹೋಗ್ತಾ ಇದೆ ಅಂತ ಇದೆ. ಮೊದಲನೇದು, ಜಗತ್ತು ಶುಕ್ರವಾರ ಶುಭ ದಿನ, ಸೋಮವಾರ ಕೆಟ್ಟ ದಿನ ಅಂತ ಯಾಕೆ ಹೇಳುತ್ತೆ? ನಾರ್ಮಲಿ ಹೇಳುತ್ತಲ್ಲ, ಸೋಮವಾರ ಏನೋ ಕೆಲಸ ಮಾಡಬೇಡಿ ಅಂತೇನೋ ಹೇಳ್ತಾರೆ, ಶುಕ್ರವಾರ ಎಲ್ಲ ಒಳ್ಳೆ ದಿನ ಅಂತ ಹೇಳ್ತಾರೆ. ಸೊ ಶುಕ್ರವಾರ ಯಾಕೆ ಒಳ್ಳೆ ದಿನ, ಸೋಮವಾರ ಯಾಕೆ ಕೆಟ್ಟ ದಿನ, ಯಾಕೆ? ನಾವು ಅದಕ್ಕೆ ನಾವು ಯಾಕೆ ಅಂತ ನಮ್ಮ ಹಿರಿಯರನ್ನು ಕೇಳೂ ಇಲ್ಲ, ಎಷ್ಟೋ ಜನಕ್ಕೆ ಅದು ಗೊತ್ತೂ ಇಲ್ಲ. ಬಟ್ ಜೋಗಿ ಅವರು ಹೇಳ್ತಾ ಇದ್ದಾರೆ ಯಾಕೆ ಅಂತ. ಓಕೆ, ಆ್ಯಂಡ್ ಇದು ಲಾಜಿಕಲಿ ಹೌದು ಅನ್ನಿಸ್ತಾ ಇದೆ, ನಿಮಗೂ ಹ್ಞೂ ಅನ್ಸುತ್ತಾ ನೋಡಿ, ಯೋಚನೆ ಮಾಡಿ. ಏನಕ್ಕೆ ಅಂದರೆ ನಮಗೆ ಶುಕ್ರವಾರ ಶುಕ್ರವಾರ ವಾರದ ಕೊನೆ, ಆದ್ದರಿಂದ ಎರಡು ದಿನ ರಜಾ ಸಿಗುತ್ತೆ ಅನ್ನೋ ಕಾರಣಕ್ಕೆ ಶುಭಕರ. ಸೋಮವಾರ ಮತ್ತೆ ಕಚೇರಿಗೆ ಹೋಗ್ಬೇಕಲ್ವಾ, ಅದು ಕೆಟ್ಟ ದಿನ. ಅಂದರೆ ಕೆಲಸ ಮಾಡೋದು ಕೆಟ್ಟದ್ದು ಅನ್ನೋದೇ ಇದರ ಇನ್ನೊಂದು ಅರ್ಥ ಅಲ್ವಾ? ಸೊ ಹಾಗಾಗಿ ಸೋಮವಾರ ಅಂದರೆ ಕೆಟ್ಟ ದಿನ, ಶುಕ್ರವಾರ ಅಂದರೆ ಒಳ್ಳೆ ದಿನ ಅನ್ನೋದು ಬಂದ್ಬಿಟ್ಟಿದೆ. ಸೊ ವರ್ಕ್ is worship ಅನ್ನೋ ಹಳೇ ಮಾತು ಸತ್ತೋದಂಗಾಗಿದೆ ಅಂತ ಹೇಳ್ತಿದ್ದಾರೆ. ಈಗ ಲಾಜಿಕಲಿ ಯೋಚನೆ ಮಾಡಿ, ಹೌದಾ, ನಮ್ಗೆ ಹಂಗೆ ಅನ್ಸುತ್ತಾ? ಆ್ಯಂಡ್ ಇದು ಫ್ಯಾಕ್ಟ್ ಅಲ್ವಾ? ಶುಕ್ರವಾರ ನೈಟು ಬರ್ತಾ ಇದ್ದಂಗೆ, ಇದು ಬರೀ ದೊಡ್ಡವ್ರಿಗೆ ಅಲ್ಲ, ಈಗ ಸ್ಯಾಟರ್ಡೆ ಸಂಡೇ ಕೆಲವು ಸ್ಕೂಲ್ ಮಕ್ಳುಗಳಿಗೂ ರಜಾ ಇದೆ. ಆ್ಯಂಡ್ ಚಿಕ್ಕ ಚಿಕ್ಕ ಮಕ್ಳಿಗಂತೂ ಸ್ಯಾಟರ್ಡೆ ಸಂಡೇ ರಜಾ ಇದೆ. ಈವನ್ ನನ್ನ ಮಗ ಕೂಡ ಫ್ರೈಡೇ, ಇವತ್ತು ಫ್ರೈಡೇ ಕಲರ್ ಡ್ರೆಸ್ ಇದೆ ಅವ್ರಿಗೆ. ಸೊ ಫ್ರೈಡೇ ಮುಗೀತು ಅಂತ ಅಂದರೆ ನೆಕ್ಸ್ಟ್ ಏನು, ಈ ಅವ್ನ ಸ್ಕೂಲಿಂದ ಬರಬೇಕಾದ್ರೇ ಎರಡು ದಿನ ರಜಾ ಎರಡು ದಿನ ರಜಾ ಅಂತ ಅಂದ್ಕೊಂಡು ಬರ್ತಾರೆ. ಈ ಚಿಕ್ಕ ಮಗುವಿಂದಾನೇ ಸ್ಕೂಲಿಗೆ ಹೋಗೋದು ಅಂದರೆ ಏನು ಮಾಡೋಂಗಿಲ್ಲ ಕೆಲಸ, ಆ್ಯಂಡ್ ನಾವು ಶುಕ್ರವಾರ ಆಯಿತು ಅಂತಂದರೆ ನಮಗೆ ಎರಡು ದಿನ ರಜಾಪ, ಮತ್ತು ಸೋಮವಾರ ರಾತ್ರಿನೇ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ, ಏನಂತ ನಮಗೆ ಸೋಮವಾರಕ್ಕೆ ಕೆಲ್ಸಕ್ಕೆ ಹೋಗಬೇಕು ಅಂತ. ಈ ಕಾರಣಕ್ಕೇ ಇರಬೇಕು ನಾವು ಸೋಮವಾರ ಕೆಟ್ಟದ್ದು ಶುಕ್ರವಾರ ಒಳ್ಳೆಯದು ಅಂತ ಹೇಳ್ತಾ ಇರೋದು. ನೋಡಿ, ಯೋಚನೆ ಮಾಡಿ, ಈ ಚಿಕ್ಕ ವಯಸ್ಸು ಮಕ್ಕಳಿಂದನೇ ಸ್ಟಾರ್ಟ್ ಆಗಿಬಿಟ್ಟಿದೆ, ಚಿಕ್ಕ ಮಕ್ಕಳಿಂದನೇ ಈ ಥಾಟ್ ಬಿತ್ ಅವ್ರಿಗೆ ಹೋಗ್ತಾ ಇದೆ ಅಂತ. ನಾವು ಮಾಡೋ ಕೆಲಸದ ಬಗ್ಗೆ ನಮಗೆ ಎಷ್ಟು ಸಿಟ್ಟು ಬೇಸರ ಶುರುವಾಗಿದೆ ಅಂದರೆ, ನಾವು ಮಾಡೋ ಕೆಲಸ ನಮಗೆ ಇಷ್ಟವಾಗದೆ ಹೋದಾಗ ಜಗತ್ತಲ್ಲಿ ದುಡಿಯುವವರ ಪೈಕಿ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಅಷ್ಟು ಜನ ಅವರ ಕೆಲಸನ ಅವರು ಇಷ್ಟ ಪಡ್ತಾನೇ ಇಲ್ಲ. ಅಂದರೆ ತಮಗಿಷ್ಟ ಇಲ್ಲದ ಕೆಲಸವನ್ನ ಮಾಡ್ತಿದ್ದಾರೆ, ತಾವು ಮಾಡೋ ಕೆಲಸವನ್ನ ಶಪಿಸ್ತಾ ಇದ್ದಾರೆ, ಮಾಡೋ ಕೆಲಸನೇ ಬೈಕೊಳ್ತಾ ಇದ್ದಾರೆ. ನೀವು ಇದನ್ನ ಗಮನಿಸಿರ್ಬೋದು, ಕೇಳಿಸ್ಕೊಂಡಿದ್ದೀರಾ ಅಥವಾ ನೀವು ಈ ರೀತಿ ಹೇಳಿದ್ದೀರಾ ನೋಡಿ. ಅಯ್ಯೋ ನಾಳೆ ಆಫೀಸು ಹೋಗೋದಕ್ಕೆ ಮನಸ್ಸಿಲ್ಲ ಕಣ್ರಿ, ಯಾಕಾದರೂ ಈ ಕೆಲ್ಸಕ್ಕೆ ಬಂದೋ ಅನಿಸ್ತಾ ಇದೆ, ಯಾವಾಗ ಕೆಲಸ ಬಿಡ್ತೀನೋ ಅಂತ ಕಾಯ್ತಾ ಇದ್ದೀನಿ ಅಂತ ಹೇಳೋರ್ನ ನಾವು ತುಂಬ ಜನ ನೋಡಿರ್ತೀವಿ, ಅಲ್ಲಲ್ಲಿ ಸಿಗ್ತಾ ಇರ್ತಾರೆ. ಹಾಗೆ ನಮ್ಮದು ಇದೇ ಕತೆ ಇರ್ಬೋದು. ಓಕೆ, ಸೊ ಇದು ಹೇಗೆ ಅಂದರೆ, ನಮ್ದು ಹೆಂಗೋ ಆಯಿತು, ಇನ್ನು ನಮ್ಮ ಮಕ್ಳಿಗಾದರೂ ಒಳ್ಳೆ ಕೆಲಸ ಸಿಗಲಿ ಅಂತ ಹಾರೈಸ್ಬಿಡೋಣ ಅಂತ ಅಂದ್ಕೊಳ್ತಾ ಇರ್ತಾರೆ. ಅದರ ಅರ್ಥ ಅವ್ರ ಒಟ್ಟಿನಲ್ಲಿ ಅವ್ರ ಇಡೀ ಜೀವನದಲ್ಲಿ ಅವರ ಕೆಲಸವನ್ನು ಅವರು ಪ್ರೀತಿಸೇ ಇರೋದಿಲ್ಲ, ಆ್ಯಂಡ್ ಆ ಆ ಕೆಲಸನ ಪ್ರೀತಿಯಿಂದ ಮಾಡೇ ಇರೋದಿಲ್ಲ. ಹಾಗಾಗಿ ಹೋಲ್ ಲೈಫ್ ಅವ್ರು ಎಷ್ಟು ವರ್ಷ ಕೆಲಸ ಮಾಡ್ತಾರೆ ಅಷ್ಟು ವರ್ಷ ಕೂಡ ಅವರು ಬರೀ ಈ ಪೇನಲ್ಲೇ ಇರ್ತಾರೆ. ಓಕೆ, ಇದು ಇವಾಗ ನಾವು ಯೋಚನೆ ಮಾಡಬೇಕು. ಇವರು ಹೇಗೆ ಕೊಟ್ಟಿದ್ದಾರೆ ಅಂದರೆ, ನಮ್ಮ ಕೆಲಸಗಳು ಎಷ್ಟು ನಮಗೆ ಹೆಮ್ಮೆ ತರುತ್ತೆ, ನಮ್ಮ ಕೆಲಸಗಳನ್ನು ನಾವು ಯಾಕೆ ಪ್ರೀತಿಸಬೇಕು, ನಮ್ಮ ಕೆಲಸದ ಬಗ್ಗೆ ಕೆಲವು ವಿಚಾರಗಳನ್ನು ನಾವು ಹೇಗೆ ತಿಳ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಆ್ಯಂಡ್ ಈ ಆ್ಯಂಗಲಲ್ಲಿ ಮೇ ಬಿ ನಾವೆಲ್ಲ ನಮ್ಮ ನಮ್ಮ ಕೆಲಸಗಳನ್ನು ಸ್ವಲ್ಪ ಹೋಲಿಸ್ಕೊಂಡು ನೋಡಿದ್ರೆ ನಮಗೆ ಒಂದು ರೀತಿ ಅದಕ್ಕೆ ಉತ್ತರ ಸಿಗ್ಬೋದು ಅಥವಾ ಸಮಾಧಾನ ಆಗ್ಬೋದು. ಅದೇನಂದರೆ, ಎಷ್ಟೊಂದು ವೃತ್ತಿಗಳಿದೆ ಈ ಜಗತ್ತಲ್ಲಿ ಅನ್ನೋದು ಒಂದ್ಸಲ ನಾವು ಗಮನಿಸಿ ನೋಡಬೇಕು. ಅಂದರೆ ಈ ಭಾವನೆ ಇದ್ ಈಗೇನು ನಾವು ನಮ್ಮ ಕೆಲಸ ಸಾಕು ಅಂತ ಅಂತ ಇದ್ದೀವಿ, ಅದು ನಮಗೆ ಈ ಭಾವನೆ ಹುಟ್ಟೋದೇ ಇಲ್ಲ. ನಾವೊಂದು ಸ್ವಲ್ಪ ಆ ಕಡೆ ಈ ಕಡೆ ಏನೇನು ಕೆಲಸ ಮಾಡ್ತಾ ಇದ್ದಾರೆ ಅಂತ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಫಾರ್ ಎಕ್ಸಾಂಪಲ್, ನೀವು ಆಫೀಸ್ಗೆ ಹೋಗುವಾಗ ದಾರಿಯಲ್ಲಿ ಸುಮ್ಮನೆ ಆ ಕಡೆ ಈ ಕಡೆ ಕಣ್ಣು ಹಾಯಿಸಿ ನೋಡಿ. ದಾರಿಯಲ್ಲಿ ಯಾರೋ ಕೈಗಾಡಿ ತಳ್ಕೊಂಡು ಹೋಗ್ತಾ ಇರ್ತಾರೆ, ಮತ್ಯಾರೋ ಕಸ ಎತ್ತುತ್ತಾ ಇರ್ತಾರೆ, ಇನ್ಯಾರೋ ಆಟೋ ಓಡಿಸ್ತಾ ಇರ್ತಾರೆ, ಮತ್ಯಾರೋ ಮೂಟೆ ಹೊರ್ತಾ ಇರ್ತಾರೆ, ಸೊಂಟಕ್ಕೆ ಹಗ್ಗ ಕಟ್ಕೊಂಡು ಬಂಡಿನ ಎಳೀತಾ ಇರ್ತಾರೆ, ಮುಟ್ಟಿದ್ರೆ ಸುಡೋ ಅಂತ ಬಿಸಿಲಲ್ಲಿ ಅವರು ಏನು ಕೆಲಸ ಮಾಡ್ತಿರ್ತಾರೆ. ಮಕ್ಕಳುಗಳನ್ನೆಲ್ಲ ಕಟ್ಕೊಂಡು ಎಷ್ಟೋ ಹೆಣ್ಮಕ್ಳು ಗಾರೆ ಕೆಲಸಗಳನ್ನ ಮಾಡ್ತಿರ್ತಾರೆ. ಉತ್ತರ ಕರ್ನಾಟಕದ ಹೆಂಗಸ್ರನ್ನ ನಾವು ನೋಡ್ಬೋದು. ಅಜ್ಜಿ ದಾರಿ ಬದಿಯಲ್ಲಿ ಚೇಪೆಕಾಯಿ ಮಾರ್ತಾ ಇರೋದನ್ನು ನಾವು ನೋಡ್ಬೋದು. ಉರಿ ಬಿಸಿಲಲ್ಲಿ ಕೂತ್ಕೊಂಡು ತಳ್ಳೋ ಗಾಡಿ ಮೇಲೆ ಬಾಳೆಹಣ್ಣುಗಳನ್ನು ಹಾಕ್ಕೊಂಡು, ಹಣ್ಣಾಗೋದ ಪೂರ್ತಿ ಹಣ್ಣಾಗೋದ ಬಾಳೆಹಣ್ಣುಗಳನ್ನು ಹಾಕ್ಕೊಂಡು ಅದಕ್ಕೆ ನೀರನ್ನ ಹಾಕ್ಕೊಂಡು ಹಾಕ್ಕೊಂಡು ವ್ಯಾಪಾರ ಮಾಡ್ತಾ ಇರೋರನ್ನ ನಾವು ನೋಡ್ಬೋದು. ಅಂದರೆ ಇಡೀ ಜಗತ್ತು ಕಾರ್ಯನಿರತವಾಗಿದೆ. ಯಾರೂ ಕೂಡ ಸುಮ್ಮನೆ ಕೂತದ್ದು ನಮಗೇನು ಕಾಣಿಸ್ತಾ ಇಲ್ಲ ಅಲ್ವಾ? ಅವರ ಕೆಲಸಕ್ಕೆ ಹೋಲಿಸಿದ್ರೆ ನಮ್ಮದು ಎಷ್ಟೋ ವಾಸಿ ಅಂತ ಅನ್ಸುತ್ತೆ. ಈಗ ನೀವು ನಮ್ಮ ಕೆಲಸನ ಅಂಥವ್ರ ಜೊತೆಗೆ ಕಂಪೇರ್ ಮಾಡಿ ನೋಡ್ಕೊಳ್ಳಿ. ಅವ್ರನ್ನೆಲ್ಲರನ್ನೂ ಕಂಪೇರ್ ಮಾಡಿದಾಗ ನಮ್ಮ ಕೆಲಸ ಎಷ್ಟೋ ಪರವಾಗಿಲ್ಲ ಅನ್ಸುತ್ತೆ. ಅಂದರೆ ಈಗ ಈ ಕೆಲಸ ಮಾಡ್ತಾ ಇರೋರು ಆ ಕೆಲಸಕ್ಕೂ ಕೃತಜ್ಞತೆ ಕೊಡಲೇಬೇಕಾಗಿದೆ. ಆದರೆ ಯಾರೆಲ್ಲ ಸ್ವಲ್ಪ ಮಟ್ಟಿಗೆ ಬೇರೆ ಕೆಲಸ ಮಾಡ್ತಾ ಇದ್ದೀವಿ, ನಾವೆಲ್ಲ ಅಟ್ಲೀಸ್ಟ್ ಅದನ್ನು ನೋಡಿ ಸಮಾಧಾನ ಪಟ್ಕೋಬೇಕಾಗಿದೆ, ನಮ್ಮದು ಎಷ್ಟೋ ವಾಸಿ ಅಂತ. ಆದರೆ ನಾವು ಹೋಲಿಕೆ ಮಾಡ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಒಂದು ವೇಳೆ ಹೋಲಿಕೆ ಮಾಡೋಕ್ಕೆ ಹೋದರೂ ಕೂಡ ನಮಗೆ ನಮಗಿಂತ ಮೇಲಿರುವಂತಹ ಉದ್ಯೋಗದಲ್ಲಿ ನಾವು ಹೋಲಿಸ್ಕೋತೀವಿ. ದಿನಕ್ಕೆ ಅರ್ಧ ಗಂಟೆ ಒಂದು ಗಂಟೆ ಡ್ರೈವ್ ಮಾಡಿಕೊಂಡು ಆಫೀಸಿಗೆ ಹೋಗೋದು ನಮಗೆ ಪರಮ ಹಿಂಸೆ ಆಗೋಗಿದೆ. ಇಡೀ ದಿನ ಬಸ್ ಓಡಿಸೋ ಡ್ರೈವರ್ನ ಒಂದ್ಸಲ ಯೋಚನೆ ಮಾಡಿ. ನಮಗೆ ಟೂ ಅವರ್ಸ್ ಜರ್ನಿ ಮಾಡೋಕ್ಕೆ ನಮಗೆ ಅಯ್ಯೋ ಟ್ರಾಫಿಕ್ಕು ಅನ್ನೋದಾದರೆ, ನಮ್ಮ ಬ್ಯಾಂಗ್ಳೂರ್ ಅನ್ನೋ ಸಿಟಿಯಲ್ಲಿ ಡ್ರೈವಿಂಗ್ ಮಾಡ್ತಾ ಇರೋ ಡ್ರೈವಿಂಗ್ ಕೆಲಸ ಮಾಡ್ತಾ ಇರುವಂತಹ cab drivers, auto drivers, bus ಡ್ರೈವರ್ಗಳನ್ನು ಯೋಚನೆ ಮಾಡಿ. ಹಾಗಿದ್ರೆ ಅವ್ರು ಎಷ್ಟು ಬೇಜಾರು ಮಾಡ್ಕೋಬೇಕಾಗಿದೆ. ಟೂ ಅವರ್ಸ್ ಟ್ರಾಫಿಕ್ಗೆ ನಾವು ಯೋಚನೆ ಮಾಡ್ತೀವಿ ಹೋಗೋಕ್ಕೆ ಬರೋದಕ್ಕೆ, ಬಟ್ ಅವರ ಹೋಲ್ ಡೇ ಇದೇ ಟ್ರಾಫಿಕಲ್ಲಿ ಅವ್ರು ಕಳೀತಾ ಇರ್ತಾರೆ ಅಂದರೆ ಜಸ್ಟ್ ಥಿಂಕ್ ಮಾಡಿ, ಆಗ ನಿಮ್ಮ ಕೆಲಸ ಸುಲಭ ಅಂತ ನಿಮಗೆ ಅನಿಸುತ್ತೆ. ಹಾಗೆಯೇ ನಾವು ಬಸ್ಗಾಗಿ ಅರ್ಧ ಗಂಟೆ ರಸ್ತೆ ಬದಿ ರಸ್ತೆ ಬದಿಯಲ್ಲಿ ಕಾಯುವ ಕಷ್ಟವನ್ನು ನಾವು ವರ್ಣಿಸೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆದರೆ ಇಡೀ ದಿನ ರಸ್ತೆ ಮಧ್ಯದಲ್ಲೇ ನಿಂತು ವಾಹನಗಳನ್ನು ಬಿಡುವಂತಹ ಟ್ರಾಫಿಕ್ ಪೊಲೀಸ್ ಕಷ್ಟನ ಒಂದ್ಸಲ ನೋಡಿ. ಮಧ್ಯದಲ್ಲಿ ನಿಂತ್ಕೊಂಡು ಆ ಧೂಳು, ಆ ಬಿಸಿಲು, ಅಲ್ಲಿ ಒಬ್ಬರು ಬರ್ತಾರೆ ಹೋಗ್ತಾರೆ, ಸ್ಟಾಪ್ ಮಾಡು ನಿಲ್ಲಿಸು, ಇದೆಲ್ಲಾನು ಮಾಡ್ತಾ ಇರ್ತಾರಲ್ವ. ನಾವೊಂದು ಎರಡು ನಿಮಿಷ ಆ ಆ ಜಿಗಿ ಜಿಗಿ ಅನ್ನೋ ಆ ರೋಡಲ್ಲಿ ನಿಂತ್ಕೊಳ್ಳೋಕೆ ಎಷ್ಟು ಟೆನ್ಷನ್ ಆಗ್ತೀವಿ. ಆ ಟೈಮಲ್ಲಿ ಒಂದ್ಸಲ ಪೊಲೀಸ್ನ ನೋಡಿ, ಟ್ರಾಫಿಕ್ ಪೊಲೀಸ್ನ, ನಮಗೆ ಸಮಾಧಾನ ಆಗುತ್ತೆ, ಅವ್ರಿಗಿಂತ ನಮ್ದು ಎಷ್ಟೋ ಪರವಾಗಿಲ್ಲ ಅಂತ. ಅಂದರೆ ಅವ್ರ ಕೆಲಸ ಹಾಗೆ ಅಂತ ಅಲ್ಲ, ಪ್ರತಿಯೊಬ್ಬರು ಕೂಡ ನಮ್ಮ ಕೆ ನಾವು ಮಾಡ್ತಿರೋದೇ ಕಷ್ಟ ಅಂತೀವಲ್ವ, ಸ್ವಲ್ಪ ಆ ಕಡೆ ಈ ಕಡೆ ನೋಡಿದ್ರೆ ನಮಗಿಂತ ಕಷ್ಟಪಡ್ತಿರೋರಿದ್ದಾರೆ. ಎಷ್ಟು ಒಳ್ಳೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಡ್ರೈವಿಂಗಲ್ಲಿ ಅಯ್ಯೋ ಡ್ರೈವಿಂಗ್ ಯಾರು ಮಾಡ್ತಾರೆ ಟೂ ಅವರ್ಸ್ ಅನ್ನೋರು ಡ್ರೈವರ್ನ ನೋಡಬೇಕು. ಆ್ಯಂಡ್ ರೋಡಲ್ಲಿ ಯಾರು ಎಷ್ಟೊತ್ತು ನಿಂತ್ಕೊಳ್ತಾರಪ್ಪ, ಬಸ್ ಬರ್ತಾನೆ ಇಲ್ಲ ಅಂತ ಬೈಕೊಳ್ಳೋರು ಟ್ರಾಫಿಕ್ ಪೊಲೀಸ್ನ ನೋಡಬೇಕು. ಆ್ಯಂಡ್ ಈ ರೀತಿ ನಾವು ನೋಡ್ತಾ ಹೋದಾಗ ನಮ್ಮ ಕಷ್ಟಗಳು ತುಂಬ ದೊಡ್ಡದು ಅಂತ ನಮಗೆ ಅನಿಸಲ್ಲ. ನಮ್ಮ ಶುಕ್ರವಾರಗಳೇ ಸುಂದರವಾಗಿ, ನಮ್ಮ ಸೋಮವಾರಗಳೇ ಭೀಕರವಾಗಿ ನಮ್ಮ ಪಾಡಿಗೆ ನಮಗೆ ಪಾಡಾಗಿ ಭಾಸವಾಗುತ್ತಾ ನಾವು ತುಂಬ ಚಿಕ್ಕವರಾಗಿ ಹೋಗ್ತಾ ಇದ್ದೀವಿ. ಮನುಷ್ಯ ನಿರಂತರವಾಗಿ ಮಾಡಬಹುದಾದ ಕೆಲಸ, ಮನುಷ್ಯ ನಿರಂತರವಾಗಿ ಮಾಡಬಹುದಾದಂಥ ಏನಾದರೂ ಒಂದಿದೆ ಅಂದರೆ ಅದು ಕೆಲಸ ಮಾತ್ರ. ಎಂಟು ಗಂಟೆ ಹನ್ನೆರಡು ಗಂಟೆ ಎಡಬಿಡದೆ ನಾವು ದುಡಿತಾ ಇದ್ದೀವಿ. ಅಷ್ಟು ಹೊತ್ತು ಲೈಕ್ ಅಂದರೆ ನಾವು ನಾನ್ ಸ್ಟಾಪ್ ದುಡಿತಾನೇ ಇದ್ದೀವಿ. ಅಂದರೆ ಒಂದು ಇಷ್ಟೊತ್ತು ಅಂತ ನಿದ್ದೆನೂ ಮಾಡೋಕ್ಕಾಗ್ತಾ ಇಲ್ಲ. ಸೊ ಅಷ್ಟು ನಾವು ದುಡಿತಾನೇ ಇದ್ದೀವಿ. ಓಕೆ, ಅಂದರೆ ಹೇಗೆ ಇದು ಆಟ ಆಡ್ತಾ ಕಾಲ ಕಳಿಯೋಕ್ಕಾಗ್ತಾ ಇಲ್ಲ, ಸಿನಿಮಾ ನೋಡ್ತಾ ಕುತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅಂದರೆ ಎಲ್ಲದಕ್ಕೂ ಒಂದು ಮಿತಿ ಇದೆ. ಬರೀ ಆಟನೇ ಆಡೋಕ್ಕಾಗಲ್ಲ, ಬರೀ ಸಿನಿಮಾನೇ ನೋಡೋಕ್ಕಾಗಲ್ಲ, ಕೆಲಸನೇ ನಾನು ಮಾಡಬೇಕಾಗಿರೋದು ಅನ್ನೋ ಸತ್ಯ, ವಾಸ್ತವ ಸತ್ಯಾಂಶ ನಾನು ಅರ್ಥ ಮಾಡ್ಕೊಬೇಕು. ಅಂದರೆ ಮಾಡಬೇಕಾಗಿರೋ ಕೆಲಸನೇ ನಾನು ಬೇಜಾರು ಮಾಡ್ಕೊಂಡ್ರೆ ಹೆಂಗೆ? ನೀವು ಇಡೀ ತಿಂಗಳು ಬರೀ ನಿನ್ನ ಸೋಫಾ ಮೇಲೆ ಕೂತ್ಕೊಂಡು ಅಲ್ಲಾಡ್ದಂಗೆ ಮೂವಿ ನೋಡು ಅಂದರೆ ನಮಗೆ ನೋಡೋಕ್ಕಾಗಲ್ಲ, ಬರೀ ಆಟ ಆಡು ಅಂದರೂ ಆಟ ಆಡೋಕ್ಕಾಗಲ್ಲ. ಆದರೆ ಸತ್ಯ ಏನಂದರೆ ನಾವು ಕೆಲಸ ಮಾಡ್ಬೋದು, ನಿರಂತರವಾಗಿ ಕೆಲಸ ಮಾಡ್ಬೋದು. ಅದನ್ನೇ ಬೇಜಾರು ಮಾಡಿಕೊಂಡ್ರೆ ಹೇಗೆ ಅಂತ. ಇದು ಇದು ಇನ್ನೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ನೀವು ಎಂಥ ಭಗ್ನ ಪ್ರೇಮಿ ಆಗಿದ್ರೂ ಕೂಡ, ಅಪಾರವಾದಂಥ ಪ್ರೇಮ ಪ್ರೀತಿ ಮಾಡ್ತಾ ಇರೋವಂಥವ್ರಾಗಿದ್ರೂ ಕೂಡ, ದಿನಗಟ್ಟಲೆ ಪ್ರೀತಿ ಮಾಡ್ತಾ ಇರೋರ ಎದುರುಗಡೆ ಕೂತ್ಕೊಂಡು ಮಾತಾಡೋಕ್ಕಾಗತ್ತಾ? ಹೋಲ್ ಡೇ ನೀವು ಪ್ರೀತಿಸ್ತಿರೋ ಹುಡುಗಿ ಅಥವಾ ಹುಡುಗ ಮುಂದೆ ಕೂತ್ಕೊಂಡು ನೀವು ಹೋಲ್ ಡೇ ಸ್ಪೆಂಡ್ ಮಾಡೋಕ್ಕಾಗತ್ತಾ ವಿತೌಟ್ ಡೂಯಿಂಗ್ ಎನಿಥಿಂಗ್? ಏನೂ ಮಾಡದೆ ನಾವು ಮಾಡೋಕ್ಕಾಗತ್ತಾ? ಇಲ್ಲ. ಯಾಕೆ ಅಂದರೆ ಯಾವುದೇ ಆಗಿರ್ಬೋದು, ನಮ್ಮ ಕೆಲಸ ಬಿಟ್ಟು ಮಿಕ್ಕೆಲ್ಲದಕ್ಕೂ ಒಂದು ಮಿತಿ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಕಂಪ್ಯಾರಿಸನ್ ಮಾಡಿದ್ದಾರೆ ಅಲ್ವಾ? ನಾವೆಲ್ಲ ನಮಗಿಷ್ಟ ಆಗದ ಕೆಲಸವನ್ನು ಆರಿಸ್ಕೊಂಡಿದ್ದೀವ ಹಾಗಿದ್ರೆ. ಮೊನ್ನೆ ದೇವಸ್ಥಾನಕ್ಕೆ ಹೋದಾಗ ಇವರು ಒಂದು ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದಾರೆ. ಇವರು ದೇವಸ್ಥಾನಕ್ಕೆ ಹೋಗಿದ್ರಂತೆ. ಅಲ್ಲಿರುವಂತಹ ಅರ್ಚಕರು ಅವ್ರು ಮಾಡ್ತಾ ಇರೋ ಪೂಜೆನ ಬ್ಲೇಮ್ ಮಾಡಿಕೊಂಡು, ಅಯ್ಯೋ ಇದು ನಮ್ಮಪ್ಪ ಮಾಡಿದ್ದು ನನಗಿಲ್ಲ ಹಾಕ್ಬಿಟ್ರು, ಏನು ಮಾಡೋಣ ಹಾಗೆ ಹೀಗೆ ಅಂತ ಇವ್ರ ಹತ್ರ ಹೇಳ್ತಾ ಇದ್ರಂತೆ. ಹಾಗೆ ಯಾರ್ಯಾರೋ ಬರ್ತಾರೆ, ಕಳ್ಳರು, ಕದೀಮ್ರು, ಕೊಲೆಗಾರರು, ನೀಚರು ಎಲ್ಲರೂ ಬರ್ತಾರೆ, ಅವರೆಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಅರ್ಚನೆ ಮಾಡಿ ಮಂಗಳಾರತಿ ಮಾಡಬೇಕು, ಇದೆಲ್ಲ ಪ್ರಾಮಾಣಿಕತೆ ಇಲ್ಲದೆ ಇರುವಂಥದ್ದು ಹಾಗೆ ಹೀಗೆ ಅಂತ ತುಂಬ ಬ್ಲೇಮ್ ಮಾಡ್ತಾ ಇದ್ರಂತೆ. ಸೊ ಇಲ್ಲಿ ಇವ್ರು ಕೇಳಿದ್ರಂತೆ, ಅಂದರೆ ಈಗ ನೀವು ಅಪ್ಪನ ಹಂಗಲ್ಲಿ ಇಲ್ವಲ್ಲ, ಈಗಾದರೂ ಅವಾಗೇನೋ ನಿಮ್ಮಪ್ಪ ಕಳಿಸ್ಬಿಟ್ರು, ಬಟ್ ಇವಾಗ ನೀವು ಅಪ್ಪನ ಹಂಗಲ್ಲಿ ಇಲ್ವಲ್ಲ, ನೀವು ಬಿಟ್ಟು ಬೇರೆ ಕೆಲಸ ಮಾಡ್ಬೋದಲ್ಲ ಅಂತ ಕೇಳಿದ್ರಂತೆ. ಇವ್ರಿಗೆ ಏನು ಪತ್ರಿಕೋದ್ಯಮಕ್ಕೆ ಬರಬೇಕು ಅಂತ ಇಂಟ್ರೆಸ್ಟ್ ಇತ್ತಂತೆ. ಯಾರಿಗೆ? ಅರ್ಚಕರಿಗೆ. ಅದಕ್ಕೆ ಜೋಗಿ ಅವರು ಈ ರೀತಿ ಕೇಳಿದ್ರಂತೆ. ಆಗ ಅವ್ರು ಹೇಳಿದ್ರಂತೆ, ಅದು ಸಾಧ್ಯ ಇಲ್ಲ, ಯಾಕಂದರೆ ರಿಪೋರ್ಟರ್ ಕೆಲಸ ಏನಿದೆ ಅದು ಕೆಟ್ಟು ಹೋಗ್ಬಿಟ್ಟಿದೆ, ಅದು ಪ್ರಾಮಾಣಿಕತೆ ಇಲ್ಲ ಅಂತ. ಹಾಗಿದ್ರೆ ಗೊಣ್ಗೋದು ಬಿಟ್ಟು ಈಗಿರೋ ವೃತ್ತಿನೇ ಸರಿಯಾಗಿ ನೀವು ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಿದ್ರಂತೆ. ಅವಾಗ ಅವರು ಅದೂ ಸಾಧ್ಯ ಇಲ್ಲ, ಇಲ್ಲೂ ಕೂಡ ಸತ್ಯ ಇಲ್ಲ ಅಂತ. ಈಗ ಏನು ನಾವು ಅರ್ಥ ಮಾಡ್ಕೋಬೇಕಾಗಿದೆ, ಅವರ ಸಮಸ್ಯೆ ಏನಂದರೆ ಅವರಿಗೆ ಗೊತ್ತಿಲ್ಲ.
ಅವ್ರ ಸಮಸ್ಯೆ ಏನಂತ ಅವ್ರಿಗೆ ಗೊತ್ತಿಲ್ಲ. ಇದು ಎಲ್ಲರ ಲೈಫ್ಗೂ ಅನ್ವಯಿಸುತ್ತೆ. ಈಗ ನಾವು ಇರೋ ಜಾಗನ ಬ್ಲೇಮ್ ಮಾಡ್ತಾ ಇರ್ತೀವಿ, ಅಲ್ಲಿರೋರ್ನ ಬ್ಲೇಮ್ ಮಾಡ್ತಾ ಇರ್ತೀವಿ, ಪ್ರತಿಯೊಂದಕ್ಕೂ ಇನ್ನೊಬ್ಬರ ಮೇಲೆ ಯಾವಾಗ ಹಾಕೋಣ ಅಂತ ಯೋಚನೆ ಮಾಡ್ತಾ ಇರ್ತೀವಿ, ಆ ಕೆಲಸನ ಈ ಕೆಲಸನ ಹೋಲಿಸ್ಕೊಳ್ತಾ ಇರ್ತೀವಿ. ಹೀಗೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ನಮಗೆ ಗೊತ್ತಿಲ್ಲ ನಮಗೇನು ಬೇಕು, ನಮಗೆ ಗೊತ್ತಿಲ್ಲ ನಾವು ಏನು ಮಾಡೋಕ್ಕೆ ಹೋಗ್ತಿದ್ದೀವಿ, ನಮಗೆ ಗೊತ್ತಿಲ್ಲ ನಮ್ಮ ಪ್ರಾಬ್ಲಮ್ ಏನು ಅಂತ. ಈಗ ನೀವೇ ಥಿಂಕ್ ಮಾಡಿ ಯಾರ್ಯಾರು ಈ ಈ ಥಾಟ್ ಇಟ್ಕೊಂಡಿದ್ದೀವಿ ಅಂತ ಹೇಳಿ. ಓಕೆ, ಸೊ ಈಗ ಹೇಗಂದರೆ ಈಗಲೂ ಕೂಡ ಎಷ್ಟೋ ಜನಕ್ಕೆ ಶುಕ್ರವಾರ ಸೋಮವಾರದ ಕಲ್ಪನೆಗಳೇ ಇಲ್ಲ. ಈಗಲೂ ಎಷ್ಟೋ ಜನಕ್ಕೆ ಶುಕ್ರವಾರ ಸೋಮವಾರ ಅನ್ನೋ ಕಲ್ಪನೆಯೇ ಇಲ್ಲ. ಅವೆಲ್ಲ ಸೃಷ್ಟಿಯಾದದ್ದು ದುಡಿಮೆ ನಮ್ಮ ಬದುಕಿಗೆ ಸಂಬಂಧವೇ ಇಲ್ಲದ ಒಂದು ಸಂಗತಿಯಾದ ನಂತರ. ಅಂದರೆ ಇದು ಇದೇನಕ್ಕೆ ಹೇಳ್ತಿರೋದು ಕರೆಕ್ಟಾಗಿ ನೋಡ್ಕೊಳ್ಳಿ. ಎಷ್ಟೋ ಜನಕ್ಕೆ ಶುಕ್ರವಾರ ಕೆಟ್ಟದಲ್ಲ, ಸಾರಿ ಒಳ್ಳೇದಲ್ಲ, ಸೋಮವಾರ ಕೆಟ್ಟದಲ್ಲ, ಈ ಕಾನ್ಸೆಪ್ಟೇ ಇಲ್ಲ. ಯಾರಿಗೆ ಅಂದರೆ ಯಾರು ಅವರ ಕೆಲಸವನ್ನು ಪ್ರೀತಿಸ್ತಿರ್ತಾರೆ ಅವರಿಗೆ ರಜ ರಜಾ ಅಥವಾ ಕೆಲಸ ಯಾವುದೂ ಕೂಡ ಅಲ್ವೇ ಅಲ್ಲ. ಇದೆಲ್ಲ ಸೃಷ್ಟಿ ಆಗ್ತಾ ಇರೋದು ನಮಗೆ, ನಾವು ಮಾಡ್ತಾ ಇರುವಂತಹ ಕೆಲಸ ನಮಗೆ ಖುಷಿ ಕೊಡ್ತಾ ಇರಲ್ಲ, ನಮ್ಮ ಬದುಕಿಗೆ ಸಂಬಂಧ ಇರಲ್ಲ. ಆವಾಗ ಮಾತ್ರನೇ ನಮಗೆ ಕೆಲಸ ಮಾಡೋಕ್ಕೆ ಬೋರ್ ಆಗ್ತಾ ಇರುತ್ತೆ ಅಥವಾ ಬೇಜಾರಾಗ್ತಾ ಇರುತ್ತೆ. ಹಾಗಾಗಿ ಹೊಲದಲ್ಲಿ ದುಡಿಯೋ ಅಂತ ಅವ್ರನ್ನ ನಾವು ಅವಾಗೆಲ್ಲ ನೋಡಿದ್ದೀವಿ. ಹೇಗೆ ಅಂದರೆ ಹೊಲದಲ್ಲಿ ದುಡಿತಿದ್ದ ನಾವು ಮೊದಲ ಮಳೆ ಬಿದ್ದಾಗ ನೆಲ ಉಳ್ಬೇಕು, ಮತ್ತೊಂದು ಮಳೆ ಬಿದ್ದಾಗ ಬಿತ್ತನೆ ಮಾಡಬೇಕು, ಮೊಳಕೆ ಹೊಡೆಯೋದು ಹಸಿರು ಹಸಿರುಟ್ಟು ನಿಲ್ಲುವ ತನಕ ಆರಾಮಾಗಿ ಓಡಾಡ್ಕೊಂಡಿರ್ತಾರೆ. ನೋಡಿರ್ತೀರ ಅಲ್ವಾ ರೈತರು ಹೇಗಿದ್ರು ಅಂತ. ಈಗ ಆ ಕೆಲಸನೂ ಬೈಕೊಂಡು ಮಾಡುವಂಥವ್ರು ಇದ್ದಾರೆ ಎಷ್ಟೋ ಜನ. ಅಯ್ಯೋ ಬ್ಯಾಂಗ್ಳೂರ್ಗೆ ಹೋಗ್ಬಿಡ್ಬೇಕಿತ್ತು, ಅಲ್ಲಿ ಸೆಟ್ಲ್ ಆಗಬೇಕಿತ್ತು, ಬರೀ ಇದೇ ಆಯಿತು, ಬೆಳೆ ಬರಲ್ಲ, ಇದು ಹಾಗೆ ಬೆಳಗ್ಗೆ ಎದ್ದು ಹೋಗಬೇಕು. ನಾನು ಕೇಳಿದ್ದೀನಿ ತುಂಬ ಜನ ರೂರಲಲ್ಲಿರೋರು ನಮಗೆ ಕ್ಲಾಸಸ್ ಕನೆಕ್ಟ್, ಇವಾಗ ನಮ್ಮ ಕ್ಲಾಸಸ್ ಕನೆಕ್ಟ್ ಆದಮೇಲೆ ಅವರ ಕೆಲಸನ ಪ್ರೀತಿಸೋಕ್ಕೆ ಶುರು ಮಾಡಿದ್ದಾರೆ. ಬಟ್ ಬಿಫೋರ್ that ನನಗೆ ಬರ್ತಾ ಇದ್ದಿದ್ದು ಬೆಳಗ್ಗೆ ಇಷ್ಟು ಗಂಟೆಗೆ ಹೇಳಬೇಕು, ಹಾಲು ಹಾಲು ಕರಿಬೇಕು, ಹಾಲು ಹಾಕಕ್ಕೆ ಹೋಗಬೇಕು, ಅಲ್ಲಿಂದ ಬರ್ತಿದ್ದಂಗೆ ಏನು ಕೊಟ್ಟಿಗೆ ಕ್ಲೀನ್ ಮಾಡಬೇಕು, ಮತ್ತು ಅಲ್ಲಿಂದ ನಾವು ಹೊಲಕ್ಕೆ ಹೋಗಬೇಕು, ಸಾಕಾಗೋಗ್ಬಿಡುತ್ತೆ, ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಿದ್ರು. ಖುಷಿನೇ ಇಲ್ಲ ಆ ಕೆಲಸದಲ್ಲಿ ಅವ್ರಿಗೂ ಸಹ. ಬಟ್ ಇಲ್ಲೇನು ಹೇಳ್ತಿರೋದು, ಈ ಥರ ಅವಾಗಿನ ಕಾಲದಲ್ಲೆಲ್ಲ ಹೇಗೆ ಮಾಡ್ತಾಯಿದ್ರು, ಅವರಿಗೆ ಈ ಬೇಜಾರು ಅನ್ನೋದೇ ಇರಲಿಲ್ಲ. ಅದಕ್ಕೆ ಆ ವಾರ ಹೀಗೆ ಈ ವಾರ ಹಾಗೆ ಅಂತ ಅಂತ ಇರಲಿಲ್ಲ ಅವರು. ಓಕೆ, ರೆಸ್ಟ್ ಬೇಕು ಅನ್ನೋದೇ ಬೇರೆ, ಬಟ್ ನಾವು ನಿರ್ಧಾರಗಳು ಭಾವನೆಗಳಿಂದ ಮಾಡ್ಕೊಳ್ಳೋದು, ಇದು ಕೆಟ್ಟದು ಇದು ಒಳ್ಳೇದು ಅಂತ. ಹಾಗೆ ಇವರು ಹೇಗೆ ಅಂತಂದರೆ ಓಡಾಡಿಕೊಂಡು ಆಮೇಲೆ ಅದನ್ನು ಏನು ಬೆಳೆದಿರುತ್ತೆ, ಮೊಳಕೆ ಬಂದಿರುವಂಥದ್ದು ಕೆಲವೊಂದೆಲ್ಲ ಕಿತ್ತು ನಾಟಿ ಮಾಡಿ ದಿನಕ್ಕೆರಡು ಬಾರಿ ಗದ್ದೆ ಕಡೆ ಹೋಗಿ ಬಂದರೆ ಆಮೇಲೆ ನೀರು ಹಾಯಿಸೋದು, ಕಳೆ ಕೀಳೋದು, ಪೈರು ಏನು ಕಟ್ಟಿರೋದನ್ನು ನಾವು ಕಾಯ್ತಾ ಕುತ್ಕೊಳ್ಳೋದು, ಇದರಲ್ಲೇ ಒಂದು ರೀತಿ ಅವ್ರಿಗೆ ಸಂತೋಷ ಇರ್ತಿತ್ತು. ಅವ್ರು ಯಾರೂ ಕೂಡ ಅವರು ಸೋಮಾರಿಗಳು ಅಂತ ಅವ್ರಿಗೆ ಅನ್ನಿಸ್ತಾ ಇರಲಿಲ್ಲ. ಈಗಲೂ ಕೂಡ ತುಂಬ ಜನ ತೋಟ ಗದ್ದೆಗಳಲ್ಲಿ ಈ ರೀತಿ ಕೆಲಸ ಮಾಡೋರು ಇದ್ದಾರೆ ಅಂತ ಅವ್ರಿಗೆ ಈ ರೀತಿ ಭಾವನೆ ಬರೋದಿಲ್ಲ. ಈಗ ಇಲ್ಲಿ ನಾವು ನೋಡಕ್ಕೆ ಹೋಗ್ತಾ ಇರೋದು ಹೇಗೆ ನಮ್ಮ ಜರ್ನಿ ಹಿಂಗೆಲ್ಲ ನಮ್ಮ ಕೆಲಸನ ದ್ವೇಷ ಮಾಡಿಕೊಂಡು ಎಲ್ಲಿಂದ ಎಲ್ಲಿಗೆ ಬದಲಾವಣೆ ಬೇಕು ಅಂತ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದನ್ನು ಅರ್ಥ ಮಾಡಿಸ್ತಾ ಇದ್ದಾರೆ. ಅದಕ್ಕೆ ಪ್ರಶ್ನೆ ಕೇಳ್ತಾ ಇದ್ದಾರೆ, ನಾವು ಯಾಕೆ ಮತ್ತು ಯಾರಿಗೋಸ್ಕರ ದುಡಿತಾ ಇದ್ದೀವಿ ಅನ್ನೋದೇ ಗೊತ್ತಿಲ್ಲದ ಜಗತ್ತು ನಮಗಿವತ್ತು ಸೃಷ್ಟಿಯಾಗ್ಬಿಟ್ಟಿದೆ. ಯಾಕೆ ದುಡಿತಿದ್ದೀವಿ, ಯಾರಿಗೋಸ್ಕರ ದುಡಿತಿದ್ದೀವಿ ಅಂತ ಗೊತ್ತಿಲ್ಲ. ಅದೇ ಕಾರಣಕ್ಕೆ ಇವತ್ತು ದುಡಿಮೆ ಅನ್ನೋದು ನರಕ ಆಗೋಗಿದೆ. ದಿನಕ್ಕೆ ಮೂವತ್ತು ರೋಗಿಗಳನ್ನು ನೋಡಲೇಬೇಕು, ಅವರ ಪೈಕಿ ಎಂಟು ಮಂದಿಗೆ ಸರ್ಜರಿ ಮಾಡಿಸ್ಲೇಬೇಕು ಅಂತ ಉದ್ಯೋಗದಲ್ಲಿ ಟಾರ್ಗೆಟ್ಗಳನ್ನು ಕೊಡ್ತಾ ಇದ್ದಾರೆ ಡಾಕ್ಟರ್ಸ್ಗಳಿಗೂ ಕೂಡ. ವಾಷಿಂಗ್ ಮೆಷಿನ್ ಏನಾದರೂ ಸೇಲ್ ಮಾಡ್ತಾ ಇದ್ದೀವಿ ಅಂದರೆ ವಾಷಿಂಗ್ ಮೆಷಿನ್ನ ಇಷ್ಟು ಮಾರಲೇಬೇಕು ಅಂತ ಟಾರ್ಗೆಟ್ ಕೊಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಇವತ್ತು ಮನುಷ್ಯ ಒಂದು ರೀತಿ ಟಾರ್ಗೆಟ್ದಲ್ಲಿ ಕೆಲಸ ಮಾಡಿ ಮಾಡಿ ಮನುಷ್ಯನೇ ಟಾರ್ಗೆಟ್ ಆಗಿಬಿಟ್ಟಿದ್ದಾನೆ. ಸೊ ಇಲ್ಲಿ ನಮ್ಮ ಮೊದಲೆಲ್ಲ ನಾವು ನಿರ್ಧಾರ ನಾವೇ ಮಾಡ್ಕೋತಾ ಇದ್ರು ಕೂಡ ಇವಾಗ ಪೂರ್ತಿ ಟಾರ್ಗೆಟ್ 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 ಅನ್ನೋ ಪ್ರೆಷರಲ್ಲಿ ನಾವು ಬದುಕ್ತಾ ಇದ್ದೀವಿ. ಇದು ಬರೀ ಕೆಲ್ಸಕ್ಕೆ ಹೋಗೋರಿಗೆ ಮಾತ್ರ ಅಲ್ಲ, ವಿದ್ಯಾರ್ಥಿಗಳಿಗೂ ಕೂಡ ಹೌದು ಅಲ್ವಾ? Because ಸಿಲೆಬಸ್ಗಳು ಅವ್ರಿಗೆ ಮೂರು ತಿಂಗಳಿಗೆ ಈ ಟೆಸ್ಟು, ಯೂನಿಟ್ ಟೆಸ್ಟು, ಎಕ್ಸಾಮು, ಈ ರೀತಿ ಪ್ರೆಷರ್ ಪ್ರೆಷರ್ ಪ್ರೆಷರ್. ಅವ್ರ ಉಸಿರು ಮೇಲೆತ್ತಿ ಕೆಳಗಡೆ ಬಿಡೋಷ್ಟರಲ್ಲಿ ಇನ್ನೊಂದು ಟೆಸ್ಟ್ ಬಂದಿರುತ್ತೆ. ಸೊ ಈ ರೀತಿ ಪ್ರೆಷರ್ ಜಾಸ್ತಿ ಆಗಿ ಆಗಿ ನಾವು ಪ್ರೀ ನಾವು ಮಾಡ್ತಾ ಇರೋ ಕೆಲಸನ ಅಥವಾ ಓದನ್ನ ಪ್ರೀತಿಸೋಕ್ಕೆ ನಮಗೆ ಆಗ್ತಾ ಇಲ್ಲ. ನಮ್ಮ ಕೆಲಸದ ಜೊತೆಗೆ ನಾವು ಒಂದು ಕರುಳಬಳ್ಳಿ ಸಂಬಂಧವನ್ನು ಇಟ್ಕೋಬೇಕಾಗಿದೆ, ಆದರೆ ಅದನ್ನು ನಾವು ಕಡಿದುಕೊಂಡ್ಬಿಟ್ಟಿದ್ದೀವಿ. ಈಗ ಹೇಗೆ ಅಂದರೆ ಎಲ್ಲ ಯೂಸ್ ಆ್ಯಂಡ್ ಥ್ರೋ ಥರ ಸಂಗತಿ ಆಗ್ಬಿಟ್ಟಿದೆ. ಭಾನುವಾರ ಬಂದರೆ ಖುಷಿ, ಶನಿವಾರ ಅಂದರೆ ವೀಕೆಂಡು, ಸೋಮವಾರ ಅಂದರೆ ಶಾಪ ಹಾಕೋದು. ಹಾಗಿದ್ದು ಮಕ್ಕಳು ಚೆನ್ನಾಗಿ ಓದಬೇಕು, ಇಷ್ಟೆಲ್ಲ ಇದ್ರೂ ಸಹ ಪೇರೆಂಟ್ಸ್ಗಳು ಏನು ಮಾಡ್ತಾ ಇದ್ದಾರೆ, ಮಕ್ಕಳು ಚೆನ್ನಾಗಿ ಓದಬೇಕು, ನೂರಕ್ಕೆ ನೂರು ಅಂಕ ಗಳಿಸ್ಬೇಕು, ಮತ್ತು ಅದೇ ಚಕ್ರವ್ಯೂಹದಲ್ಲಿ ಕಾಲಿಡಬೇಕು, ವೀಕೆಂಡಿಗೆ ಕಾಯಬೇಕು, ಭಾನುವಾರಕ್ಕೆ ಹಪಹಪಿಸ್ಬೇಕು ಆ್ಯಂಡ್ ಸೋಮವಾರನ ಜೀವನ ಪೂರ್ತಿ ದ್ವೇಷಿಸಬೇಕು. ಹಾಂ, ಇದೆಲ್ಲ ಯಾಕೆ ಮಾಡ್ತಾ ಇದ್ದೀವಿ? ನನಗೊಂದು ಮನೆ, ನನ್ನ ಮಗನಿಗೊಂದು ಸೈಟು, ಇನ್ನೊಂದು ಸೈಟು ನನ್ನ ಮೊಮ್ಮಗನ ಹೆಸರಲ್ಲಿ ಮಾಡಿಬಿಡ್ತೀನಿ ಅಂತ ಮಾಡ್ತಾ ಇರೋದು. ಇದು ಈ ಥರ ಒಬ್ಬ ವ್ಯಕ್ತಿ ಹೇಳಿದಾಗ ಗುರುಗಳು ಕೇಳಿದ್ರಂತೆ, ನಿನ್ ನಿನಗೆ ನೆಕ್ಸ್ಟ್ ಹುಟ್ಟುತ್ತಾ ಇರೋವಂತಹ ಮೊಮ್ಮಗ ಏನಾದರೂ ಅಂಗವಿಕಲ ಆಗಿ ಏನಾದರೂ ಹುಟ್ಟುತ್ತಾನ ಅಂತ ಕೇಳಿದ್ರಂತೆ. ಇಲ್ಲ ಅನ್ ಆ ಥರ ಇಲ್ಲ ಅನ್ನೋದಾದರೆ, ಆ ಅನುಮಾನ ಇಲ್ಲ ಅನ್ನೋದಾದರೆ ಅವನೇ ಅವನ ಸೈಟ್ನ ಮಾಡ್ಕೋತಾನೆ ಬಿಡು, ನೀನು ಯಾಕೆ ಮಾಡ್ತೀಯಾ ಅಂತ ಕೇಳಿದ್ರಂತೆ. ಇದ್ರ ಅರ್ಥ ಏನಂದರೆ, ನೆಕ್ಸ್ಟ್ ನೆಕ್ಸ್ಟ್ ಜನ್ರೇಷನ್ಗೆ ಪ್ರಾಪರ್ಟಿ ಮಾಡಬಾರ್ದು ಅಂತ ಅಲ್ಲ, ನಾವು ಸೂಕ್ಷ್ಮ ಅರ್ಥ ಮಾಡ್ಕೋಬೇಕು. ನನಗೊಂದು ಸೈಟು, ಅವ್ರಿಗೊಂದು ಸೈಟು, ಇನ್ನೊಬ್ರಿಗೊಂದು ಸೈಟು, ಆ ಮೊಮ್ಮಕ್ಳಿಗೊಂದು ಸೈಟು, ಈ ಥರ ಮಾಡ್ತಾ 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 ನಾವು ಯಾವಾಗ ಬದುಕೋದು?
ಸೈಟ್ ಪರ್ಚೇಸ್ ಮಾಡ್ತಿರ್ತೀವಿ, ಮನೆ ಮಾಡ್ತಾ ಇರ್ತೀವಿ, ಆ ಮನೇಲಿ ವಾಸ ಮಾಡೋದಕ್ಕೆ ನಾವೇ ನೆಮ್ಮದಿಯಿಂದ ಇರೋದಿಲ್ಲ, ಅಥವಾ ವಾಸ ಮಾಡೋ ಸಮಯದಲ್ಲಿ ನಮ್ಮ ಆರೋಗ್ಯನೇ ಸರಿ ಇರೋದಿಲ್ಲ. ಹಾಗಾಗಿ ಮೊದಲು ನಾವು ಮಾಡ್ತಾ ಇರೋ ಕೆಲಸನ ಪ್ರೀತಿಸೋಣ. ಟಾರ್ಗೆಟ್ ಲೈಫ್ನ ಮಾಡೋದಕ್ಕಿಂತ ಒಂದು ಕಾಮಾಗಿ ನಮ್ಮ ಜೀವನನ ಅನುಭವಿಸೋ ಹಾಗೆ ಆ ಪ್ರೀತಿಯಿಂದ ನಮ್ಮ ಕೆಲಸಗಳನ್ನು ಮಾಡೋಣ. ಆ್ಯಂಡ್ ನಮ್ಮ ನಮಗೆ ಅಂತ ಎಷ್ಟು ಬೇಕೋ ಅಷ್ಟು ದುಡಿಯೋಣ, ಆದರೆ ಜೀವನನ ಕಳ್ಕೊಂಡು ದುಡಿಯೋದಲ್ಲ. ಹಾಗಾಗಿ ಆ ಆಸೆಗಳನ್ನು ಬಿಟ್ಟು ಕೆಲಸವನ್ನು ಪ್ರೀತಿಯಿಂದ ಮಾಡ್ತಾ ನಮ್ಮೊಳಗೆ ಪ್ರೀತಿ ಸಂತೋಷ ಇದ್ದು ಅದ್ರ ಮೂಲಕ ನಾವು ಕೆಲಸ ಮಾಡೋಣ. ಸೊ ಇದು ನಾವಿಲ್ಲಿ ನೋಡಬೇಕಾಗಿರುವಂಥದ್ದು. ಈ ಚಾಪ್ಟ್ರಲ್ಲಿ ನಿಮಗೇನು ಅರ್ಥ ಆಯಿತು ಅಂತ ಒಂದ್ಸಲ ಯೋಚನೆ ಮಾಡಿ. ಹೀಗೆ ಅಲ್ವಾ ನಾವು ಕೂಡ ಕೆಲ್ಸಕ್ಕೆ ಹೋಗೋಕ್ಕೆ ಮುಂಚೆ ಒಂದು ಸೆಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ, ಎಂಡೇ ಇಲ್ಲದೆ ಇರೋದು. ಮತ್ತು ಕೆಲ್ಸಕ್ಕೆ ಹೋದ್ಮೇಲೆ ಒಂದು ಸೆಟ್ ಮಾಡ್ಕೊಂಡ್ಬಿಡ್ತೀವಿ, ಅದಕ್ಕೂ ಎಂಡಿರೋದಿಲ್ಲ. ನಾನು ಹೇಳ್ತಾ ಇರೋದೇನೆಂದರೆ, ನಿಮ್ಮ ಜೀವನನ ಅನುಭವಿಸೋದಕ್ಕೆ, ಜೀವಿಸೋದಕ್ಕೆ ಟೈಮ್ ಇಟ್ಕೊಳ್ಳಿ. ಕೆಲಸನೇ ಮಾಡಬೇಕು ಆ್ಯಂಡ್ ನಾವು ಮಾಡಬೇಕಾಗಿರೋದು ಕೆಲಸ ಮಾತ್ರನೇ. ಕೆಲಸ ಮಾಡೋಣ, ಆದರೆ ಟಾರ್ಗೆಟ್ ಜೀವನ ಆಗೋದು ಬೇಡ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡೋಣ, ನಮಗೇನು ಅರ್ಥ ಆಯಿತು ಅಂತ ನೋಡೋಣ. ಆ್ಯಂಡ್ ಎಗೇನ್ ಚೆನ್ನಾಗಿ ಯೋಚನೆ ಮಾಡಬೇಕು ಅಷ್ಟೇ. ನಿಮಗೇನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. Thank you.